ನಮಸ್ಕಾರ ಜಡ್ಜಸ್, ನನ್ನ ಹೆಸರು ಹರಿ ಶಾ ಅಂತ.
ನನ್ನ ಹೆಸರು ಸುರೇಶ ಅಂತ.
ಹಲೋ, ಏನ್ ನಿಮ್ಮ ಹೆಸರು?
ಹರಿ ಶಾ.
ನಿಮ್ಮ ಹೆಸರು?
ಸುರೇಶ.
ನನ್ನ ಹೆಸರು ಜ ಗ ಶಾ.
Thank you, thank you sir. ಯಾರದಿರಿ ಒಳಗ? ಜೇವರಿಗೆ ನಾಟಕ ಕಂಪ್ನಿ ಅಂದ್ರೆ?
ಹೌದಪ್ಪ, ಜೇವರ್ಗಿ ರಾಜಣ್ಣ ಅಂದ್ರು ನಾನ ಕವಿ, ಕಲಾವಿದ, ನಿರ್ದೇಶಕ, ಮಾಲೀಕ ಎಲ್ಲ ನಾನಪ್ಪ.
ಏನ್ಲೇ ಯಾರು ಪ್ರಶಸ್ತಿ ಕೊಟ್ಟಿಲ್ಲ, ಅವ್ರದ್ದು ಅವ್ರ ತಗೊಂಡಂಗ್ ಕಾಣ್ತಾರ. ಅಯ್ಯೋ, ನಮಗ್ ನೀವೇ ಬೇಕಾಗಿತ್ತು ಗುರುಗಳೇ.
ಏನು ಸಂಸ್ಕಾರವಂತರಪ್ಪ ನೀವಿಬ್ರು, ಎಂಥ ಸಂಸ್ಕಾರಪ್ಪ ನಿಮ್ದಿಬ್ಬರದು.
ಕೆಲಸ ಆಗೋರ್ಗು ಹಿಂಗೆ ಇರ್ತೀವ್ರಿ ನಾವು. ಅದು ಏನಿಲ್ರಿ, ನಾ ಇಬ್ರು ನವ ಕಲಾವಿದರ್ರಿ. ಅಂದ್ರ ನಾವು ಪಾರ್ಟ್ ಕಲಿಬೇಕು, ಕಲಾವಿದರಾಗ್ಬೇಕು ಅಂತ ಕಂಪ್ನಿಗೆ ಸೇರ್ಬೇಕು ಅಂತ ಬಂದಿದ್ವಿ.
ಮಗಳ, ಯವ್ವ ಮಗಳ, ಬಾರ ಯವ್ವ, ಬಾರ ಯವ್ವ, ಬಾರ.
ಅಪ್ಪ. ಯಾಕಪ್ಪ? ಯಾಕ?
ನಿನ್ನ ನಾಲ್ಗೆ ಮೇಲೆ ಕರಿಯ ಮಚ್ಚೈತಿ ನೋಡವ್ವ.
ಯಾಕಪ್ಪ?
ಯಾಕಂದ್ರ ಹುಡುಕೋ ಬಳ್ಳಿ ಕಾಲಿಗೆ ತೊಡಕದಂಗ ನೀ ಹೇಳ್ದಂಗ ಇಬ್ರು ಕಲಾವಿದರು ಸಿಕ್ಬಿಟ್ರವ.
ನಾ ಹೇಳಿದ್ನಿಲ್ಲ, ಅಕ್ಕ ಸತ್ರ ಅಮಾಸೆ ನಿಲ್ತತೇನು?
ಹೌದ್ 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 ಹೌದು, ಖರೆ ಐತಿನ ಮಾತು. ನೋಡವ ಹೆಂಗದನ ಆಳು, ಭದ್ರಿ ಪಾತ್ರಕ್ಕ ಹೇಳಿ ಮಾಡಿಸಿದ ಆಳು.
ನಾನ್ ನೋಡ್ರಿ.
ಏ ನೀನು ಆ ಭದ್ರಿ ಸ್ನೇಹಿತರ ಪಾತ್ರ ಮಾಡಾಕ ಹೌದ್ ಹೋಗು.
ಸೈಡ್ ರೋಲ್, ಸೈಡ್ ಸೇರಿ.
ಇಬ್ರು ಹೇಳಿ ಮಾಡಿಸಿದಂಗ ಸಿಕ್ಕ್ರಪ್ಪ. ನಡ್ರಿ ಪ್ರಾಕ್ಟೀಸ್ ಮಾಡೋಣ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಆಹಾ ಬೆಳ್ಳಿ ಮೂಡಿತೋ,
ಅಪ್ಪ
ಬಾನಾಗೆ ರಂಗು ಚೆಲ್ಲಿ ತೇರ ನೇರಿ ಸೂರ್ಯ ಬಂದ.
ಮಾಲೀಕ್ರೆ,
ಇನ್ನು ಮುಂದಿತ್ತಾರ ಹುಟ್ಟು
ಮುಂದೆ
ಯಾಕ್ಲೇ
ನನ್ನ ಮಕ್ಕಳ, ಏ ನನ್ನ ಜೀವನನ ಹಾಳು ಮಾಡಿಟ್ರಲ್ಲಿ ಎಲ್ಲರೂ ಸೇರಿ.
ಸಂದ ಸಿಕ್ಕರ್ ನುಗ್ಗೇ ಬಿಡ್ತಾನವ.
ಮಲಕ ಬೈಲಿ, ನಾಳೆ ಜಾತ್ರೆಗೆ ಯಾವ ನಾಟಕ ಕೊಟ್ಟಿ?
ಸಂಪತ್ತಿಗೆ ಸವಾಲು.
ಮತ್ತ ಅವ ಕವಿರತ್ನ ಕಾಳಿದಾಸ ಪಿಕ್ಚರ್ ಒಂದು ಹಾಡಾಡಕತ್ತಂತ ಹಿಂಗೇನ ಮಗುಂದು
ಏ ಮಾಸ್ತರ, ಯಾಕ ಜೀವ ತಿನ್ನಾಕತ್ತೀಯೋ ನೀನು? ಕುಡ್ದು ಗಿಡ್ದು ಕುಂತಿ ಏನ ಪೆಟ್ಟಿಗೆ ಮೇಲೆ?
ರಾತ್ರಿ ಕುಡ್ದ ಇಳ್ದಿಲ್ರಿ ಮಾಲಕ, ತಲೆ ಹಿಡ್ದೈತ್, ಸ್ವಲ್ಪ ಏಟರ್ ತರಿಸ್ಕೊಡ್ತೀರೇನ?
ಪ್ರಾಕ್ಟೀಸ್ ಮುಗಿಲ್ ತರಿಸ್ಕೊಡ್ತೀನಿ. ಬಾರ್ಸೋ ಬಾರ್ಸು.
ತರ್ಸಕತ್ತೀರೇನು?
ಹ್ಞೂ
ನನಗೊಂದು 90 ತರಿಸ್ರಿ.
ಶುರು ಮಾಡ್.
ಆಡ್ ಬರ್ಲಿ ಇರೋ.
ಮಾಲೀಕ್ರೆ, ನನ್ನ ಎಂಟ್ರಿ ಯಾವಾಗ?
ಇವ ನೀನು ಡಾನ್ಸರು, ಐಟಮ್ ಸಾಂಗ್ಸ್ ಹಾಕ್ತೀವಿ, ಆವಾಗ ಬಂದ್ಬಿಡು. ಆಯವ
ಛೇ ಜಗಣ, ನನ್ ಕಲೆಗೊಂದು ಬೆಲೆನೇ ಇಲ್ಲ. ಛೀ.
ಬಾ, ಏನ್ ವಯ್ಯಾರ, ಏನ್ ವಯ್ಯಾರ.
ಮಾಲಕ್ರ ಎಲ್ಲಿಂದ ಹಿಡ್ಕೊಂಬಂದ್ರಿ ಈಕಿ? ನಾ ಏನ್ರಿ ಈಕಿ ಸ್ವಂಟ? ಏ
ಆಕಿನ ಸೊಂಟ ತಗೊಂಡು ಏನ್ ಮಾಡ್ತೀನಿ? ನಿನ್ನ ಕಂಠ ಭದ್ರ ಮಾಡ್ಕೊಂಡು ಮೊದಲು ಹಾಡು.
ಆಮೇಲೆ ನಂಬರ್ ಇಸ್ಕೊಡ್ರಿ.
ಇರ್ಲಿ ಕುಂದ್ರ ನಡಿ.
ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ಅತ್ತ ಇತ್ತ ಕೈಯ ಕಟ್ಟಿ ನಿಲ್ಲುವರಲ್ಲ. ಲೇ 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 ಲೇ, ನನ್ನ ತೋಟದಾಗಿನ ಹಣ್ಣು ಕದ್ದು ತಿನ್ನಾಕತ್ತೇನಲೇ ಭದ್ರಿ?
ತೋಟ ನಿಂದು ಅನ್ನೋದಕ್ಕೆ ತೋಟ ನಿಮ್ಮ ಅಪ್ಪಂದ.
ನಮ್ಮಪ್ಪಂದೆ ಕಣೋ.
ನಿಮ್ಮ ಅಪ್ಪಂದೇ. ನಮ್ಮ ಅಪ್ಪನ ತಲೆ ಮೇಲೆ ಎದ್ವಾ ತದ್ವಾ ಸಾಲ ಹೇವರ್ಸಿ ನಮ್ ತೋಟನ ದಕ್ಕಿಸ್ಕೊಂಡ್ಬಿಟ್ಟ ನಿಮ್ಮಪ್ಪ ನಾಗಪ್ಪ.
ನಾಗಪ್ಪಲ್ಲಿ ಸಿದ್ದಪ್ಪ.
ಯಾವ್ದೋ ಒಂದಪ್ಪ ಸುಮ್ಕುಂದ್ರಲೇ. ಹಾ, ಸಿದ್ದಪ್ಪ ಪಟ್ಟಿ ಮಗ.
ದಕ್ಕಿಸ್ಕೊಂಡ್ಬಿಟ್ಟ ದಕ್ಕಿಸ್ಕೊಂಡ್ಬಿಟ್ಟ. ನಾವೇನ್ ಪುಕ್ಸಿಟ್ಟು ದಕ್ಕಿಸ್ಕೊಂಡಿಲ್ಲ. ಜಂಜನ ಜಂಜನ ಅಂತ ಗೆಣ್ಸಿಲ್ವಾ ಅಪ್ಪಯ್ಯ ರೂಪಾಯಿನ?
ಎಣಿಸ್ಬಿಟ್ಲು ಎಣಿಸ್ಬಿಟ್ಲು 3.75 ರೂಪಾಯಿನ. ಹೆಂಗ್ ಟ್ಯೂನ್ ಚಂದ ಹೊಂಟೈತಿಲ್ರಿ. ಎಣಿಸ್ಬಿಟ್ಲು 3.75 ರೂಪಾಯಿನ. ನಮ್ಮ ಅಣ್ಣ ಈ ಭೂಮಿಗೆ ತನ್ನ ರಕ್ತನ ಬಸದು ಅದ್ರ 10 ಪಸ್ತು ದುಡ್ಡನ್ನ ತಂದು ನಿಮ್ಮ ಅಪ್ಪನ ತಲೆ ಮೇಲೆ ಸುರಿದಿದ್ದಾನೆ, ಗೊತ್ತೇನೆ ಆ ಮಣ್ಣಿ?
ಅದಕ್ಕೆ ತೋಟ ನಿಮ್ಮ ಅಣ್ಣಂದು ಅಂತ ತಿಳ್ಕೊಂಡಿದೀಯೇನು?
ನಮ್ಮ ಅಣ್ಣಂದಂತ ತಿಳ್ಕೊಳೋದೇನು ಬಂತು, ತೋಟ ನಮ್ದೇ ಕಣೆ ಕತ್ತೆಯ ಮಗಳೇ.
ಲೇ, ಏನ್ ಲೇ ಡೈಲಾಗ್ ಇದು?
ನಂದು ಎಕ್ಸ್ಟ್ರಾ ಹಾಕಿನ ಸುಮ್ ಕುಂದ್ರಲೇ.
ಬೈಕೊಂಡೋಗು, ನನಗೇನಾಗೋದೈತಿ.